ಆತ್ಮೀಯರಿಗೆ ಶರಣ ಶರಣಾರ್ಥಿ. ಹೀಗೆ ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಸಾವಿರ ವಿಷಯಗಳುಂಟು. ನೋಡೋಣಂತೆ, ಒಂದೊಂದಾಗಿ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇವತ್ತು ನಾನು ಹೇಳಿ ಹೊರಟಿದ್ದು, ನಮ್ಮೊಳಗೆ ಅಂತಃಪ್ರಜ್ಞೆ ಅನ್ನೋದಿಲ್ಲ ಒಂದು. ಆ ಒಳಗಿನ ಕಾನ್ಸಿಯಸ್, ಇನ್ನರ್ ಕಾನ್ಸಿಯಸ್ ಬಗೆಗೆ ನಮಗೆ ಅವೇರ್ನೆಸ್ ಇಲ್ಲವೇ ಇಲ್ಲ. ಎರಡನೇದ್ದು ಸಮಯ ಪ್ರಜ್ಞೆ ಇಲ್ಲ, ಟೈಮ್ ಕಾನ್ಷಿಯಸ್ನೆಸ್ ಅಂತೀವಿ ನಾವು. ಟೈಮ್ ಕಾನ್ಷಿಯಸ್ನೆಸ್ ಎಷ್ಟು ನಾವು ವಿಚಿತ್ರ ನಮಗೆ. ಮತ್ತು ಇನ್ನೂ ವಿತಂಡವಾದ ಏನಪ್ಪ ಅಂತಂದ್ರೆ, ಏನರ ಒಂದು ಟೈಮ್ ಲೇಟಪ್ಪ ಅಂದ್ರೆ, ಬ ಲೇಟಾಗಿ ಬಂದ್ರಪ್ಪ ಅಂದ್ರೆ ಇಂಡಿಯನ್ ಟೈಮ್ ಅಂತಂತಾರೆ. ಲೇಟಾಗಿ ಬಂದರೆ ಇಂಡಿಯನ್ ಟೈಮು, ಕರೆಕ್ಟ್ ಟೈಮ್ ಅಂದ್ರೆ ಫಾರಿನ್ ಟೈಮ್ ಅಂತಾರೆ. ಅಲ್ಲಿ ಅಕ್ಯುರೇಸಿ ಎಷ್ಟಿರ್ತಪ್ಪ ಅಂತಾರೆ, ಮೆಟ್ರೋದೊಳಗೆ ಟೂ ಮಿನಿಟ್ಸ್ ಫೈವ್ ಸೆಕೆಂಡ್ಸ್ ಅಂದ್ರೆ ಟೂ ಮಿನಿಟ್ಸ್ ಫೈವ್ ಸೆಕೆಂಡಿಗೆ ಬಂದು ನಿಂತಿರ್ತದೆ ಅಲ್ಲಿ ಟ್ರೈನ್. ನಮ್ಮೊಳಗೂ ಈಗ ಹೆಚ್ಚು ಬರ್ತಾ ಇದೆ, ಆದ್ರೆ ಇನ್ನೂ ಸಾಲದು ಅನಿಸುತ್ತೆ. ಹೀಗೆ ಹೇಳ್ತಾ ಹೋದಾಗ ನನಗೆ ಎಷ್ಟೋ ಜನ ನನಗೆ ಹೀಗೆ ಪಬ್ಲಿಕ್ ಸಮಾರಂಭದೊಳಗೆ ನನಗೆ ಪಾಲ್ಗೊಳ್ಳಿಕ್ಕೆ ಮನಸ್ಸೇ ಇಲ್ಲ. ಯಾಕಂದ್ರೆ ಏನು ಅರ್ಥನೇ ಇಲ್ಲ ಅದಕ್ಕೆ. ಏನೋ ಅವ್ರು ಕರೀತಾರೆ, ಒಂದು ವಿಷಯ ಕೊಡ್ತಾರೆ, ಏನೋ ಹೇಳ್ತೀವಿ, ಅದು ನಮಗೆ ಗೊತ್ತಿರೋದನ್ನು ಓದ್ಕೊಂಡು ಹೇಳ್ತೀವಿ, ಅನುಭವದ ಮಾತಲ್ಲಿ ಬರೋದಿಲ್ಲ. ಸುಮ್ಮನೆ ಕರಿಶಾರಂತ ದೊಡ್ಡ ಸ್ಥಿತಿ ಮಾಡ್ಕೊಂಡು ಅಲ್ಲಿ ಹೋಗಿ ಏನೋ ಓದ್ಕೊಂಡು ಬಂದುಬಿಡ್ತೀವಿ. ಇದಕ್ಕಿಂತ ಹೆಚ್ಚಿನ ಒಂದು ಆಶ್ಚರ್ಯ ಸಂಗತಿಯಪ್ಪ ಅಂತಂದ್ರೆ, ಅವ್ರು ನಮಗೆ ಎರಡು ಗಂಟೆಗೆ ಟೈಮ್ ಕೊಟ್ಟಿರ್ತಾರೆ ಅಂತ ತಿಳ್ಕೊಳ್ಳಿ. ನಾ ಅಗದಿ ಅಕ್ಯುರೇಟಾಗಿ ಎರಡು ಗಂಟೆಗೆ ನಾ ಹೋಗ್ತೀನಿ ಅಲ್ಲೇ. ಬಟ್ ಏನು ಈಗ ಸ್ಟೇಜದ್ದು ಪ್ರಿಪ್ರೇಷನ್ ನಡೆದತ್ತಲ್ಲಿ. ಸೊ ಮುಂದೆ ಸ್ಟೇಜ್ ಪ್ರಿಪ್ರೇಷನ್ ಆಯ್ತು, ಮತ್ತು ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ, ಸ್ವಾಮಿಗಳು ಬರಬೇಕು, ಡೈರೆಕ್ಟರ್ ಬರಬೇಕು, ಪ್ರಿನ್ಸಿಪಾಲ್ ಬರಬೇಕು ಅಂತ ತಿಳ್ಕೊಂಡು ಕಾದು ಕಾದು ಎರಡರ ಫಂಕ್ಷನ್ ಐದಕ್ಕೆ ಶುರುವಾಗುತ್ತೆ. ಇದು ರಾಜಕಾರಣಿಗಳಿಗೆ ಸಂಬಂಧಿಸಿದ ಅಷ್ಟೇ ಅಲ್ಲ, ಇದು ಮಾಮೂಲಿ ಆಗ್ಬಿಟ್ಟದ. ಮತ್ತು ಜನಕ್ಕೆ ಏನೂ ಅನಿಸೋದೇ ಇಲ್ಲ. ಎರಡರ ಫಂಕ್ಷನ್ ಜಾಸ್ತಿ ಐದಕ್ಕೆ ಶುರು ಆದ್ರಪ್ಪ ಅಂದರೆ ಜನಕ್ಕೆ ಏನು ಅನಿಸೋದಿಲ್ಲ, ಕೂತಿರ್ತಾರೆ ಕಾಯ್ಕೊಂತ. ಇನ್ನು ರಾಜಕಾರಣಿಗಳ ಫಂಕ್ಷನ್ ಅಂತೂ ಇವತ್ತು ಇದ್ರಪ್ಪ ನಾಳೆಗೂ ಆಗ್ತದೆ ಗ್ಯಾರಂಟಿ. ನಮ್ಮ ರೈಲ್ವೆ ಟೈಮ್ ಟೇಬಲ್ನು ಹಂಗೆ ಐತೆ ಆ್ಯಕ್ಚುಲಿ. ಹೀಗೆ ನಮ್ಮೊಳಗೆ ಸಮಯ ಪ್ರಜ್ಞೆ ಯಾಕೆ ಬರೋದಿಲ್ಲ ಅಂತ ನನ್ನ ಮಟ್ಟಿಗೆ ಹೇಳಬೇಕಂದ್ರೆ, ನಾನು ಸುಮಾರು ಐದು ಸಾವಿರದ ಆರುನೂರ ಎಂಬತ್ತೇಳು ಕ್ಯಾಂಪ್ಗಳನ್ನ ಮಾಡಿದ್ದೀನಿ. ಸುಮಾರು ಐದು ಸಾವಿರ ಏಳ್ನೂರು ಹಿಡ್ಕೊಳ್ಳಿ. ಅದರೊಳಗೆ ಕನಿಷ್ಠ ಒಂದು ಹತ್ತು ಹದಿನೈದು ಸರಿ ನಾನು ನನ್ನ ಕ್ಲಾಸಿಗೆ ಲೇಟಾಗಿ ಹೋಗಿದ್ದೀನಿ ರೀ.
ಇಷ್ಟು ಬಡ್ಕೊಂಡು ಬಡ್ಕೊಂಡು ಇದು ಮಾಡ್ತಿದ್ದೆ. ನಾನು ಸರಿಯಾಗಿ ಸಮಯ ಮೇಂಟೈನ್ ಮಾಡ್ತಿದ್ದೆ. ಸಾಧಕರು ಒಂದು ಅರ್ಧ ತಾಸು ಲೇಟಾಗಿ ಬರೋರು, ಇಪ್ಪತ್ತು ನಿಮಿಷ ಲೇಟಾಗಿ ಬರೋರು. ಹೀಗೆ ಸೊ ಎಲ್ಲರದ್ದು ಆಗಬೇಕು ಈ ಥರ. ಈಗ ಏನಾಗ್ತಿದೆಪ್ಪ ಅಂತಂದ್ರೆ, ಯಾರೋ ಬಂದು ಊಟಕ್ಕೆ ಹೇಳ್ತಾರೆ, ನಾಳೆಗೆ ನಮ್ಮ ಮನ್ಯಾಗ ಕುಬ್ಸದ ಕಾರಣದ ರೀ, ಆನಂತರ ನೀವು ಒಂದು ಗಂಟೆಗೆ ನೀವು ಊಟಕ್ಕೆ ಬರ್ಬೇಕ್ರಿ ಅಂತ ಹೇಳಕ್ಕಾರ. ನಾನು ಸಮಯ ಪರಿಪಾಲಕನಾದೇನೆ. ಒಂದು ಗಂಟೆಗೆ ಅಲ್ಲಿ ಹೋದ್ರಪ್ಪ ಅಂದ್ರೆ ಇನ್ನೂ ಬದ್ನಿಕಾಯಿ ಮಾಡೋದಿಲ್ಲ, ಸಜ್ಜಕ ಮಾಡೋದಿಲ್ಲ, ಕೂಡ್ತೀನಿ ಅದು ಇದು ಮಾತಾಡ್ಕೊತ ಕೊನೆಗೆ ಎರಡೂವರೆಗೆ ಊಟಕ್ಕೆ ಹಾಕ್ತಾರೆ. ಹ್ಞೂ ಹಿಂಗಾದ್ರೆ ಹೆಂಗಂತ ಹ್ಞೂ ಒಂದು ತಿಳ್ಕೋರಿ ಪ್ಲೀಸ್, ಸಮಯ ನಮಗೆ ಅಧೀನ ಅಲ್ಲ, ನಾವು ಸಮಯಾಧೀನರದೀವಿ, ಕಾಲಾಧೀನರದೀವಿ. ಸಮಯಕ್ಕೆ ಕಿಮ್ಮತ್ತು ಕೂಡ ಕಲೀರಿ, ಸಮಯಕ್ಕೆ ಗೌರವ ಕೂಡ ಕಲೀರಿ. ಆದ್ರೆ ನಾ ಹೇಳ್ತೀನಲ್ಲ, ನಾವು ಕೊಟ್ಟಿವಿ ಮತ್ತೊಬ್ಬರು ಕೊಡ್ಲಿಕ್ಕಂದ್ರೆ ಎಲ್ಲ ವೇಸ್ಟ್, ಎಲ್ಲ ವೇಸ್ಟ್. ರಾಜಕಾರಣಿ ಎಷ್ಟೋ ಜನ ಇದ್ದಾರೆ, ಎರಡು ಗಂಟೆಗೆ ಎರಡು ಗಂಟೆಗೆ ಕರೆಕ್ಟೇ ಬರ್ತಾರೆ, ಮೂರು ಗಂಟೆಗೆ ಮೂರು ಗಂಟೆಗೆ ಬರ್ತಾರೆ. ಬಟ್ ಅಲ್ಲಿ ಪ್ರೇಕ್ಷಕರೇ ಇರೋದಿಲ್ಲ, ವೀಕ್ಷಕರೇ ಇರೋದಿಲ್ಲ, ಸಭಿಕರೇ ಇರೋದಿಲ್ಲ. ಅವ್ರಿಗೂ ಬೇಜಾರಾಗುತ್ತೆ, ಅವ್ರಿಗೆ ಮುಂದೆ ಇದನ್ನು ನೋಡಿ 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 ಸೆಟ್ ಆಗಿಬಿಡ್ತಾರೆ, ಅವ್ನು ಅವ್ನ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಡ್ತಾರೆ. ಆದ್ರೆ ಹೇಳ್ತೀನಲ್ಲ, ಇದು ಬೇರೊಬ್ಬರು ಮಾತಾಡಬಾರ್ದು. ನಮ್ಮ ವೈಯಕ್ತಿಕ ಜೀವನದೊಳಗೆ ನಾವೆಲ್ಲರೂ ಸಮಯ ಪರಿಪಾಲನೆ ಮಾಡಬೇಕು ಅವಶ್ಯದ ರೀ. ಯಾಕೆ ಅಂತ ನೀವು ಕೇಳಬಹುದು, ಯಾಕೆ ಕೇಳೇ ಕೇಳ್ತೀರಿ. ಈಗ ನೋಡಿ, ಸಮಯ ಸರಿಯಾಗಿ ಒಂಬತ್ತು ಮೂವತ್ತು ಆಗಿದೆ ಅಂತ ತಿಳ್ಕೊಳ್ಳಿ. ಹ್ಞೂ ಇವತ್ತಿನ ತಾರೀಕು ಒಂದನೇ ತಾರೀಕು, ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತೈದು, ಒಂಬತ್ತು ಮೂವತ್ತಾಗಿದೆ. ಈ ಒಂಬತ್ತು ಮೂವತ್ತು ಏನದಲ್ಲ, ಒಂಬತ್ತು ಇಪ್ಪತ್ತೈದು ಒಂಬತ್ತು ಇಪ್ಪತ್ತೈದು ಏನಿತ್ತಲ್ಲ ಅದು ಗತಿಸಿ ಹೋಗಿದೆ, ಕಳೆದು ಹೋಗಿದೆ. ನೆನಪಿಡಿ, ಒಂಬತ್ತು ಇಪ್ಪತ್ತೈದು ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಅಥವಾ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ನೆನಪಿಡಿ. ನಿಮ್ಮ ಇಡೀ ಜೀವನದೊಳಗೆ ಮತ್ತೊಮ್ಮೆ ಬರಲಿಕ್ಕೆ ಶಕ್ಕಿಲ್ಲ, ಅದೇ ಕೊನೆ, ಅದೇ ಅಂತಿಮ. ನಿಮ್ಮ ಜೀವನದಲ್ಲೇ ಒಂದು ಮೂರು ಇಪ್ಪತ್ತೈದು ಒಂಬತ್ತು ಇಪ್ಪತ್ತೈದು ಬರ್ಲಿಕ್ಕೆ ಶಕ್ಯನೇ ಇಲ್ಲರಿ. ಇನ್ನು ಒಂಬತ್ತು ಮೂವತ್ತೈದು ಬಂದಿಲ್ಲ, ಅದು ಭವಿಷ್ಯತ್ ಅಂತಾರೆ ಅದಕ್ಕೆ. ಇದು ಕಳೆದು ಹೋದ ಒಂಬತ್ತು ಇಪ್ಪತ್ತೈದು ಭೂತಕಾಲ ಅಂತಾರೆ. ಬರಲಿರುವ ಒಂಬತ್ತು ಮೂವತ್ತೈದು ಭವಿಷ್ಯತ್ ಅಂತಾರೆ. ಭವಿಷ್ಯತ್ತು ಇನ್ನೂ ಹುಟ್ಟಿಲ್ಲ, ನಮ್ಮ ಕೈಯಾಗಿ ಇಲ್ಲ. ಮುಂದೆ ಅದೇ ಐದು ನಿಮಿಷದೊಳಗೆ ಏನಾಗುತ್ತೆ ಅದು ಖಬರಿಲ್ಲ, ಗೊತ್ತಿಲ್ಲ.
ಒಂಬತ್ತು ಇಪ್ಪತ್ತೈದು ನಮ್ಮ ಕೈ ದಾಟಿ ಹೋಗಿದ ಇತಿಹಾಸ ಗತದ ವೈಭವಕ್ಕೆ ಸೇರಿದೆ, ಗತಕಾಲ ಅನಿಸ್ಕೊಳ್ತಾ ಇದೆ, ಇತಿಹಾಸ ಅನಿಸ್ಕೊಳ್ತಾ ಇದೆ. ಒಂಬತ್ತು ಮೂವತ್ತೈದು ನಮ್ಮ ಕೈಗಿಲ್ಲ, ಒಂಬತ್ತು ಮೂವತ್ತು ಮಾತ್ರ ನಮ್ಮ ಕೈಲಿದೆ. ಈ ಒಂಬತ್ತು ಮೂವತ್ತು ನಮ್ಮ ಕೈಲಿದೆ ಅಂದರೆ ಮಾತಾಡ್ತಾ ಮಾತಾಡ್ತಾ ಒಂಬತ್ತು ಮೂವತ್ತೊಂದು ಬರ್ತದೆ, ಮಾತಾಡ್ತಾ ಮಾತಾಡ್ತಾ ಒಂಬತ್ತು ಮೂವತ್ತು ಗತ ಇತಿಹಾಸಕ್ಕೆ ಹೋಗ್ತದೆ. ಹೀಗೆ ಕ್ಷಣ ಕ್ಷಣಕ್ಕೂ ಒಂದು ಸಮಯ ಇತಿಹಾಸ ಆಗ್ತದೆ, ಒಂದು ಸಮಯ ವರ್ತಮಾನ ಆಗ್ತದೆ, ಒಂದು ಸಮಯ ಭವಿಷ್ಯತ್ ಆಗ್ತದೆ. ಸೊ ಕಳೆದು ಹೋದ ಸಮಯ ಬಾರದು ಕಣ್ರಿ. ಹ್ಞೂ ಇದನ್ನು ಯಾವಾಗ ನೀವು ಗೊತ್ತು ಮಾಡ್ಕೊತೀರಿ? ಗೊತ್ತಿದೆ ಗೊತ್ತಿದೆ, ಆದ್ರೆ ಸಮಯ ಪ್ರಜ್ಞೆ ನಿಮಗಿಲ್ಲ. ಹಾಂ, ಎಷ್ಟೋ ಮಂದಿ ಅಂತಾರೆ, how to kill the time, how to kill the time I don't know ಅಂತಾರೆ. ಸಮಯ ಹೆಂಗೆ ಕಳಿಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಸಮಯವನ್ನು ಹೆಂಗೆ ಕೊಲ್ಲಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮೂರ್ಖರೇ, ಸಮಯವನ್ನು ನೀವು ಕೊಲ್ಲೋದಲ್ಲ, ಸಮಯ ನಿಮ್ಮನ್ನು ಕೊಲ್ತಾ ಇದೆ ಅಂತ ತಿಳ್ಕೊಳ್ಳಿ. ಸಮಯ ನಿಮ್ಮನ್ನು ಇಷ್ಟಿಷ್ಟಾಗಿ ನುಂಗ್ತಾ ಇದೆ. ಕಾಲನೆಂಬ ವಿಷಸರ್ಪ ಇಷ್ಟಿಷ್ಟಾಗಿ ಇಷ್ಟಿಷ್ಟಾಗಿ ಇಂಚಿಂಚಾಗಿ ಇಂಚಿಂಚಾಗಿ ನುಂಗ್ತಾ ಇದೆ. ಒಂದು ಸಾರಿ ಪೂರ ನುಂಗ್ಬಿಡ್ತದೆ. ಕಾಲನ ಎದುರು ಯಾರೂ ನಿಲ್ಲಲಿಕ್ಕೆ ಆಗೋದಿಲ್ಲ ರೀ. ಈ ಸತ್ಯವನ್ನು ತಿಳ್ಕೊರಿ. ಕಾರಣ ಸಮಯಕ್ಕೆ ಬೆಲೆ ಕೊಡಲಿಕ್ಕೆ ಕಲೀರಿ. ನಿಮ್ಗೆ ಗೊತ್ತಿದೆಯಾ? ಗೊತ್ತಿದೆ ನಿಮಗೆ? ಮಹಾಭಾರತದ ಧಾರಾವಾಹಿ, ಮಹಾಭಾರತದ ಧಾರಾವಾಹಿ ಶುರು ಆದಾಗ ಪ್ರಾರಂಭದಲ್ಲಿ ಮೈ ಸಮಯ ಹೂ ಅಂತ ತಿಳ್ಕೊಂಡು ಹೇಳ್ತಿತ್ತು, ಗೊತ್ತದ? ನಾವೆಲ್ಲರೂ ಕಾಲಾಧೀನರದೇವಿ. ಈ ಸಮಯದ ಗರ್ಭದೊಳಗೆ ಎಲ್ಲ ಇತಿಹಾಸ ಅಡಗಿದೆ, ಭವಿಷ್ಯತ್ತು ಅಡಗಿದೆ. ನಾವು ಅದರ ಒಂದು ಬಿಂದು ಮಾತ್ರ. ಕಾರಣ ಯಾರು ಸಮಯಕ್ಕೆ ಬೆಲೆ ಕೊಡ್ತೀರಿ, ಯಾರು ಕಾಲನಿಗೆ ಬೆಲೆ ಕೊಡ್ತೀರಿ, ಆ ಕಾಲ ಅಂದ್ರೆ ಮತ್ತಾರು ಅಲ್ಲ, ಯಮ ಅಂತಾರೆ. ಯಮ, ಕಾಲನಿಗೆ ಯಮ ಅಂತಾರೆ. ಯಾರು ಯಮನಿಗೆ ಬೆಲೆ ಕೊಡ್ತೀರಿ, ಅವನು ನಿಮ್ಮ ಮೇಲೆ ಕರುಣ ತೋರ್ತಾನ, ನಿಮ್ಮ ಮೇಲೆ ಆಶೀರ್ವಾದ ತೋರ್ತಾನ. ಈ ಸತ್ಯವನ್ನು ತಿಳ್ಕೊಂಡು ಸಮಯಕ್ಕೆ ಪ್ರಜ್ಞೆ ಕೊಡ್ರಿ, ಸಮಯದ ಪ್ರಜ್ಞೆ ಇರಲಿ, ಸಮಯಕ್ಕೆ ಬೆಲೆ ಕೊಡ್ರಿ, ಸಮಯಕ್ಕೆ ಅಧೀನರಾಗಿರ್ರಿ, ಸಮಯ ಪರಿಪಾಲನೆ ಮಾಡಿರಿ. ಸಮಯ ಪರಿಪಾಲನೆ ಮಾಡದೆ ಹೋತಪ್ಪ ಅಂತಂದ್ರೆ ಸಮಯ ನಿಮ್ಮನ್ನು ತನ್ನ ಕಾಲಗರ್ಭದೊಳಗೆ ಬೇಗ ಕರಗಿಸ್ಕೊಡುತ್ತೆ, ಬೇಗ ಕರೆದುಕೊಳ್ಳುತ್ತೆ. ಅದಕ್ಕೆ ಸಮಯಕ್ಕೆ ಬೆಲೆ ಕೊಡಿ, ಸಮಯಕ್ಕೆ ಗೌರವ ಕೊಡಿ.
ಮತ್ತೊಬ್ರಿಗೆ ಹೆಂಗಾರ ಯಾಕೆ ಇರ್ಬೇಕ, ನೀವು ಪರಿಪಾಠ ಮಾಡ್ಕೋರಿ. ಏ ಈ ಮನುಷ್ಯ ಸಮಯಕ್ಕೆ ಬೆಲೆ ಕೊಡ್ತಾನಪ್ಪ ಅಂತ ಅಂತ ಅವ್ರಿಗೆ ಅನಿಸಿದಾಗ ಅವ್ರು ಅಡ್ಜಸ್ಟ್ ಆಗ್ತಾರೆ. ನೀವೇನಾಗಿದೆ ಈಗ, ನೀವು ಅವ್ರಿಗೆ ಅಡ್ಜಸ್ಟ್ ಆಗಿರಿ. ಇದು ತಪ್ಪು. ಕಾರಣ ನೀವು ಸಮಯ ಪರಿಪಾಲನೆ ಮಾಡಿ, ಸಮಯ ಪರಿಪಾಲನೆ ನೀವು ಮಾಡ್ತಾಯಿದ್ರಪ್ಪ ಅಂತಂದ್ರೆ ತನ್ನಿಂದ ತಾನೇ ಅವ್ರು ನಿಮ್ಗೆ ಅಡ್ಜಸ್ಟ್ ಆಗ್ತಾರೆ. ಅದು ಇದು ಸ್ವಲ್ಪ ಟೈಮ್ ಹಿಡಿತದೆ. ಆ ಟೈಮ್ದೊಳಗೆ ನೀವು ಸೋಲ್ ಬ್ಯಾಡ್ರಿ. ಹ್ಞೂ ಎಲ್ಲರೂ ಹಂಗೆ ಅಳ, ನಾ ಲಘು ಹೋದ್ರೆ ಏನಾಗುತ್ತಳ, ಹ್ಞೂ ಇದು ಬೇಡ. ಯಾಕಂದರೆ ಇದು ಹೆಂಗಪ್ಪ ಅಂತಂದ್ರೆ ಒಂಬತ್ತು ಮೂವತ್ತೇಳು ಅಂದ್ಕೊಂಡು ಟೈಮ್ ಟ್ರೈನ್ ಟೈಮ್ ಕೊಟ್ಟಿರ್ತಾರೆ. ಟೈಮ್ ಕೊಟ್ಟಾಗ ಅದು ಹೆಂಗೆ ಕರೆಕ್ಟ್ ಬರ್ತದೆ ಅಂತ ತಿಳ್ಕೊಂಡು ನೀವು ಲೇಟಾಗಿ ಹೋದಾಗ ಲಘುನ ಹೋಗಿರ್ತದೆ. ಅವಾಗ ಏನು ಮಾಡ್ತೀರಿ ಅಂದರೆ ನಿಮ್ಮ ಒಂದು ಇದು ಏನಪ್ಪ ಅಂದ್ರೆ ಜವಾಬ್ದಾರಿ ಏನಪ್ಪ ಅಂದ್ರೆ ಆ ಟೈಮಿಗೆ ಇರಬೇಕು. ಅದು ಬರಲಿ ಬಿಡಲಿ, ಹ್ಞೂ ಅದು ಹತ್ತಕ್ಕೆ ಯಾಕೆ ಬರೋದು, ಇವನು ಕಾಯಬೇಕು. ಹ್ಞೂ ಕಾರಣ ಈ ಇಷ್ಟು ಸಿಂಪಲ್ ಇಷ್ಟು ಸಿಂಪಲ್ ತಿಳ್ಕೊಂಡು ಬದುಕು ಮಾಡಿರಿ ಅಂತ ಹೇಳ್ಕೊಂತ ಶ್ರೀ ಗುರುದೇವ್ ಸಮಯಕ್ಕೆ ಬೆಲೆ ಕೊಡೋದನ್ನು ಕಲಿಯಿರಿ. ಇದು ಬದುಕಲು ಕಲಿಯಿರಿ ಅಂತ ಐತದ, ಹಂಗೆ ಸಮಯಕ್ಕೆ ಬೆಲೆ ಕೊಡುವುದನ್ನು ಕಲಿಯಿರಿ ಹೇಳ್ತಾ ಶ್ರೀ ಗುರುದೇವ್.